Smitha's Kitchen, ರುಚಿಗಳ ಸರದಾರ.
Hi friends, Smitha's ಕಿಚನ್ಗೆ ತಮಗೆಲ್ಲ ಸ್ವಾಗತ. ಸೊ ಇಷ್ಟು ದಿವಸ ನಾವು ಕಿಚನಲ್ಲಿ ರೆಸಿಪೀಸ್ ನೋಡ್ಕೊಂಡು ಬಂದಿದ್ವಿ, ತಮ್ಮದೆಲ್ಲ ಸಪೋರ್ಟ್ ಇತ್ತು, thanks for that. And ಇನ್ಮೇಲಿಂದ ನಾವು ಬೆಂಗಳೂರಿಗೆ ಸೂಟೇಬಲ್ ಆಗುವಂಥ, ಬೆಂಗಳೂರು ವೈಬ್ಗೆ ಯಾವ ಯಾವ ತಿಂಡಿಗಳು ತುಂಬ ರುಚಿಕರವಾಗಿರುತ್ತೆ, ಹಾಗೆ ಎಲ್ಲೆಲ್ಲಿ ಯಾವ್ಯಾವ ರೆಸ್ಟೋರೆಂಟ್ಸ್ ಇದೆ. ಇವಾಗ ನೋಡಿ, ಬ್ಯಾಚುಲರ್ಸ್ಗಂತೂ ಯಾವ ರೆಸ್ಟೋರೆಂಟಿಗೆ ಹೋಗಬೇಕು ಅಂತ ಸ್ಕ್ರೋಲ್ ಮಾಡೋದ್ರಲ್ಲೇ ಟೈಮ್ ಹೊಟ್ಟೋಗೋದು ಗೊತ್ತಾಗಲ್ಲ. ಸೊ ಆ ಟೆನ್ಷನ್ ಇನ್ಮೇಲೆ ನಿಮ್ಗಿರಲ್ಲ, ಯಾಕಂದರೆ ನಾನು ನಿಮಗೆ ಯಾವ್ದ್ಯಾವ್ದು ಫುಡ್ ಡೆಸ್ಟಿನೇಷನ್ ನಿಮಗೆ ಪರ್ಫೆಕ್ಟ್ ಅಂತ ಹೇಳ್ಕೊಡ್ತೀನಿ. ಸೊ ಟೇಸ್ಟ್ ಮಾಡೋಕೆ ನಾನು ರೆಡಿ, ನೀವು ರೆಡಿ ಇದ್ದೀರಾ? Let's start. Bengaluru weather ಅಂತೂ ಸಖತ್ತಾಗಿದೆ. ನಾನಂತೂ ದೋ ಬಿಸಿ ಬಿಸಿ ದೋಸೆ ಟೀ ಟೇಸ್ಟ್ ಮಾಡಕ್ ಹೋಗ್ತಾ ಇದ್ದೀನಿ. ನಾನು ಫಸ್ಟ್ ಟೇಸ್ಟ್ ಮಾಡಿಬಿಟ್ಟು ನಿಮ್ಗೆ ಹೇಳ್ತೀನಿ, ಬನ್ನಿ ಹೋಗೋಣ. ಒಂದು ಒಳ್ಳೆ ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅದೇ ಇದು kakal kairuchi. ನಂಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ, ಬನ್ನಿ ಹೋಗೋಣ. ಬನ್ನಿ ವೀಕ್ಷಕರೇ, ಒಂದಿಷ್ಟು ಕಸ್ಟಮರ್ಸ್ನ ಮಾತಾಡ್ಸೋಣ. ಅವ್ರು ಹೇಗೆ ಇಲ್ಲಿ ಅವ್ರದ್ದು ಏನು ಫೇವ್ರೆಟ್ ಇದೆ, ಅವ್ರದ್ದು ಹಾನೆಸ್ಟ್ ರಿವ್ಯೂಸ್ನ ಕೇಳೋಣ. ಹಾಯ್ ಅಮ್ಮ, ನಮಸ್ತೆ.
ಹಾಯ್, ನಮಸ್ತೆ.
ನಾನು ಶ್ರೇಯಾ ಅಂತ ಸ್ಮಿತಾಸ್ ಕಿಚನ್ ಇಂದ ಬಂದಿದ್ದೀನಿ. ನಿಮ್ಮ ಹೆಸರು?
ಶಮ.
ಹೌದಾ, ಇಲ್ಲಿ ಯಾವಾಗಿಂದ ಬರ್ತಾ ಇದ್ದೀರಾ?
ಇದು ಶುರುವಾಗದಿಂದ ಬರ್ತಾ ಇದ್ದೀವಿ.
ಹೌದಾ, ನಿಮ್ದು ಫೇವ್ರೆಟ್ ಡಿಶ್ ಏನು ಇಲ್ಲಿ?
ಫೇವ್ರೇಟ್ ಅಂದರೆ ಇಡ್ಲಿ ಡಿಪ್ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಹಾ, ಹೌದಾ, ಹೌ ನಿಮ್ಗೇನು ಫೇವ್ರೆಟ್ ಅಂದ್ರೆ?
ಅಕ್ಕಿ roti ತುಂಬ ಇಷ್ಟ. ಅಂದರೆ ಆ ಥರ ಒಂದು ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಹಾ, ಇಲ್ಲಿದೆಲ್ಲ ಇಷ್ಟ ಆಗುತ್ತಾ ನಿಮ್ಗೆ?
ಓ, ಎಲ್ಲ ಇಷ್ಟ ಆಗುತ್ತೆ. And their sambar is very good.
ಹೌದಾ, ಇಲ್ಲೆಲ್ಲ ನಿಮ್ಗೆ ಲೈಕ್ ಆಗುತ್ತೆ?
ಆಮೇಲೆ ಹಾಲ್ಬಾಯಿ ತುಂಬ ಚೆನ್ನಾಗಿ ಮಾಡ್ತಾರೆ. ರೈಸ್ ಹಾಲ್ಬಾಯಿ ಮಾಡ್ತಾರೆ, ಅಕ್ಕಿ ಹಾಲ್ಬಾಯಿ ತುಂಬ ಚೆನ್ನಾಗಿ ಮಾಡ್ತಾರೆ.
ಹೌದಾ, ತುಂಬಾ ಚೆನ್ನಾಗಿ ಮಾಡ್ತಾರ. ನಿಮ್ಗೆ ಖುಷಿ ಅಲ್ವಾ? ನೀವ್ ಯಾವಾಗ ಯಾವಾಗ ಬರ್ತೀರಾ ಇಲ್ಲಿ ಫ್ರೀಕ್ವೆಂಟ್ ಆಗಿ?
ಗುರುವಾರ ಅಂತೂ ಯಾವ ಇಲ್ಲಿ ಮಠಕ್ಕೆ ಬಂದಾಗ ಇಲ್ಲಿ ಬಂದ್ಬಿಡ್ತೇವೆ.
ಫಿಕ್ಸ್? ಹೌದಾ.
ಹೌದು.
ಹಾಯ್ ಸರ್, ನಮಸ್ತೆ.
ಹಾಯ್, ನಮಸ್ತೆ.
ನಿಮ್ಮ ಹೆಸರು?
ಗಿರಿಧರ್ ಅಂತ.
ನಾನ್ ಶ್ರೇಯಾ ಅಂತ ಸ್ಮಿತಾಸ್ ಕಿಚನ್ ಇಂದ ಬಂದಿದ್ದೀನಿ.
ಓಕೆ.
ಸೊ ನಿಮ್ಗೆ ಕಾಕಲ್ ಕೈ ರುಚಿಯಲ್ಲಿ ಏನ್ ಫೇವ್ರೆಟ್ ಸರ್?
ನನಗೆ ಇಡ್ಲಿ ವಡೆ ತುಂಬ ಇಷ್ಟ ಇದು.
ತುಂಬಾ ಇಷ್ಟನಾ? ಮತ್ತೆ?
ಒಂದೊಂದು ಸಲ ಚೇಂಜು ಮಾಡ್ತಾ ಇರ್ತೇನೆ ಆಗಾಗ.
ಹಾ, ಹೌದಾ. ಅಂಡ್ ಇಲ್ಲಿದು ಸ್ಪೆಷಲ್ ಇರೋ ಅಂತದ್ ನಿಮ್ಗೇನು ಇಷ್ಟಪಟ್ಟು ಆರ್ಡರ್ ಮಾಡಿ?
ಇಲ್ಲಿ ನಾರ್ತ್ ಇಂಡಿಯನ್ ಫುಡ್ ತುಂಬ ಚೆನ್ನಾಗಿರ್ತದೆ, ತುಂಬ ಚೆನ್ನಾಗಿರ್ತದೆ.
ತುಂಬಾ ಚೆನ್ನಾಗಿರುತ್ತೆ. ಹಾ, ಹೌದಾ.
ಆಮೇಲೆ ಕಾಫಿನೂ ಚೆನ್ನಾಗಿರ್ತದೆ.
ಹಾ, ನೀವಿಲ್ಲಿ ಯಾವಾಗಿಂದ ಬರ್ತಾ ಇದ್ದೀರಾ ಸರ್?
ಹೌದು. ಇದು ಹೋಟೆಲ್ ಸ್ಟಾರ್ಟ್ ಆಗ ಆದಾಗಿನಿಂದ ಬರ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ, ಕ್ಲೀನಾಗಿದೆ, ಹೈಜಿನ್ ಇದೆ, ಹೈಜಿನ್.
ಹೌದಾ, ನೈಸ್. ಎಲ್ ಹೈಜೀನ್ ಆಗಿದೆ.
Hi sir, ತಮ್ಮ ಹೆಸರು?
ಹಾಯ್ ಮೇಡಮ್, ಸುನಿಲ್ ಅಂತ madam.
Welcome to Smitha's Kitchen. ನನ್ನ ಹೆಸರು ಶ್ರೇಯಾ ಅಂತ.
ಹೇಳಿ ಮೇಡಮ್. ಹಾಂ ಮೇಡಮ್.
ತಿಂಡಿ ಮುಗಿಸಿ ಲಾಸ್ಟ್ ಬಾದಾಮ್ ಹಾಲಲ್ಲಿ ಫೈನಲ್ ಟಚ್ ಕೊಡ್ತಿದ್ರಾ ಹೆಂಗೆ?
ಹೌದು ಮೇಡಮ್, ಲಾಸ್ಟ್ ಟಚ್ ಇದು ಮೇಡಮ್.
ಓಕೆ, ಸೊ ಏನು ಆರ್ಡರ್ ಮಾಡಿದ್ರಿ ಸರ್? ಏನ್ ತಿಂಡಿ ಆಯ್ತು?
ಇವತ್ತು ಸ್ಪೆಷಲ್ ಅಕ್ಕಿ roti ತೊಗೊಂಡಿದ್ದೆ ಮೇಡಮ್ ಇವತ್ತು. ಹಾಂ ಮೇಡಮ್.
ಹೌದಾ, ನಿಮ್ಗೆ ಇಲ್ಲಿ ಏನ್ ಫೇವ್ರೇಟು?
ನಂಗೆ ತುಂಬ ರೈಸ್ ಬಾತ್ ಇಷ್ಟ ಮೇಡಮ್. ನನಗೆ ಪಲಾವು, ರೈಸ್ ಬಾತ್ ಆ ಥರ ತಿಂತಾಯಿದ್ದೆ.
ಹೌದಾ? ಹಾ ಹ್ಮ್
ಇವತ್ತು ಸ್ಪೆಷಲಾಗಿ ನೋಡೋಣ ಅಂತ ಅಕ್ಕಿ roti ತೊಗೊಂಡಿದ್ದೆ.
ಅಕ್ಕಿ roti ಟ್ರೈ ಮಾಡಿದ್ರಾ?
ಹೌದು ಮೇಡಮ್, ಅಕ್ಕಿ roti ತಿಂದೆ.
ಮತ್ತೆ ನಿಮ್ಗೆ ಇಲ್ಲಿದು ಯಾವ್ದು ಫೇವ್ರೇಟ್? ಈ ಕಾಕಲ್ ಕೈ ರುಚಿ ರೈಸ್ ಬಾತೆ ಇಷ್ಟನಾ ನಿಮ್ಗೆ?
ಹಾಂ, ರೈಸ್ ಬಾತೆ ಮೇಡಮ್. ಹಾಂ ಹೌದು ಮೇಡಮ್.
ಲೈಕ್ ಈ kakal kairuchi ಯಾಕೆ ಫೇವ್ರೆಟ್?
ಇಡ್ಲಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ.
ಹಾ
ಆಮೇಲೆ ಪ್ರತಿ ಸ ಗುರುವಾರ ದೇವಸ್ಥಾನಕ್ಕೆ ಬರ್ತೀವಿ.
ಹ್ಮ್ ಹ್ಮ್
ಹಿಂಗೆ ಬಂದಾಗೆಲ್ಲ ಇಲ್ಲಿ ಮುಗಿಸ್ಕೊಂಡು ಒಂದು ಟೀ ಕುಡ್ಕೊಂಡು, ಒಂದು ಕಾಫಿ ಏನಾದ್ರು ಕುಡ್ಕೊಂಡು ಹಂಗೆ ಹೋಗ್ತೀವಿ.
ಹಾ ಸೊ ಇಲ್ಲಿ ಫಿಕ್ಸ್ ಎವ್ರಿ ಥರ್ಸ್ಡೇ ಬರ್ತೀರಾ?
ಫಿಕ್ಸು ಫಿಕ್ಸು, ಹೌದು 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 ಮೇಡಮ್, Regular madam.
ಹೌದಾ? ಹಾ, ಓಕೆ. ನೋಡಿದ್ರಲ್ಲ ವೀಕ್ಷಕರೇ, ಎವ್ರಿ ಥರ್ಸ್ಡೇ ಬರ್ತಾರಂತೆ ಸರ್. ಅವ್ರಿಗೆ ಇಲ್ಲಿದು ಅಕ್ಕಿ roti, ರೈಸ್ ಪಲಾವ್, ಬಾತ್ ಎಲ್ಲ ತುಂಬಾ ಇಷ್ಟ ಅಂತೆ. ಸೊ ನಾವು ಟ್ರೈ ಮಾಡೋಣ ಬನ್ನಿ. ಫ್ರೆಂಡ್ಸ್, ಕಾಕಲ್ ಕೈ ರುಚಿಯಲ್ಲಿ ಏನೇನ್ ಸ್ಪೆಷಲ್ ಇದೆ ಅಂತ ನೋಡೋಣ ಇವತ್ತು. Okay, butter masala, paneer masala, pepper, rava dosa, onion dosa, set dosa, ಅಕ್ಕಿ roti, ರಾಗಿ roti, ಹಲ್ವಾ, ಟಿಫಿನ್ ಕಾಂಬೋ. ಯಪ್ಪ, ಎಷ್ಟೊಂದು ದೊಡ್ಡ ಮೆನ್ಯೂ ಇದೆ. ಇದನ್ನೆಲ್ಲ ನಾನು ಒಂದೊಂದು ಒಂದೊಂದು ದಿವಸ ತಿಂದ್ರು ಒಂದ್ ತಿಂಗಳು ಬೇಕಾಗುತ್ತೆ ಅನ್ಸುತ್ತೆ. ಆಮೇಲೆ ಮತ್ತೆ ರಿಪೀಟ್ ಮಾಡ್ಬೋದು. ಸೊ ಇಷ್ಟೊಂದು ಮಸಾಲೆ ವೆರೈಟಿ ದೋಸೆ ಇದೆ ಅಂತಾನೆ ನನ್ಗೆ ಗೊತ್ತಿರ್ಲಿಲ್ಲ. ಘೀ masala dosa ಅಂತೂ ನನ್ನ ಫೇವ್ರೇಟು. ಬನ್ನಿ ಬೇಗ ಬೇಗ ಟ್ರೈ ಮಾಡೋಣ. ಇದೆಲ್ಲ ಟ್ರೈ ಮಾಡ್ಬೇಕು ನಾನು ಇವಾಗ. ಹಾಯ್ ಮ್ಯಾಮ್, ನಿಮ್ ತಿಂಡಿ ಆಯ್ತಾ?
ಹಾಯ್. ಇಲ್ಲ ಮೇಡಮ್, ಮಾಡಬೇಕು.
ಇಷ್ಟು ದೊಡ್ಡ ಮೆನ್ಯೂ ಇದೆ, ಇದರಲ್ಲಿ ನಾನು ಏನು ಆರ್ಡರ್ ಮಾಡ್ಬೇಕು, ನಿಮ್ಮಲ್ಲಿ ಏನ್ ಸ್ಪೆಷಲ್ ಇದೆ ಹೇಳ್ಬಿಡಿ.
ದಿನ ಡೈಲಿ ಮಾಡೋದೆಲ್ಲ ಸ್ಪೆಷಲೇ ಇರುತ್ತೆ ಮೇಡಮ್.
ಹೌದಾ? ಅಂದ್ರೆ ಎಲ್ಲ ಸ್ಪೆಷಲ್ ಐಟಮ್ಸ್ ಏನಾ?
ನಿಮ್ಗೆ ಏನು ಬೇಕಿದ್ರು. ಹೌದು.
ಓಕೆ, ಹಂಗಂದ್ರೆ ನಂಗೆ ಒಂದು ghee plain dosa, ghee masala dosa ಕೊಡಿ, ಪ್ಲೇನ್ ಬೇಡ.
ghee ಮಸ್ ಹಾಂ
ಘೀ masala dosa, ಒಂದು ಪ್ಲೇಟ್ ಇಡ್ಲಿ ವಡೆ.
ಹಾಂ.
ನಿಮ್ದು ಸ್ವೀಟ್ ಯಾವುದೋ ಸ್ಪೆಷಲ್ ಇದೆ ಅಂದಿದ್ರಲ್ಲ,
ಹಾಲ್ಬಾಯಿ ಸ್ಪೆಷಲ್ ಇದೆ ಮೇಡಮ್, ಜಾಮೂನ್ ಇದೆ.
ಹಾಲ್ಬಾಯಿ ಕೊಡಿ, ಒಂದು ಹಾಲ್ಬಾಯಿ ಕೊಡಿ, ಒಂದೇ ಟೀ ಕೊಡಿ.
ಹಾಂ ಹಾಂ.
ಒಂದ್ ನಂಗಂತೂ ಹೊಟ್ಟೆ ಹಸು ತಡಿಯಕ್ಕಾಗ್ತಿಲ್ಲ, ಬೇಗ ಬೇಗ ಎಲ್ಲ ಟೇಬಲ್ ಮೇಲೆ ಬರ್ಬೇಕು ಅಷ್ಟೇ,
ಓಕೆ, ಬೇರೆ ಮೇಡಮ್?
ಮತ್ತೇನಿಲ್ಲ. ಆರ್ಡರ್ ಮಾಡಾಯ್ತು, ಬಿಲ್ ಬಂದಿದೆ. ಇವಾಗ ಫುಲ್ ಜೋರಾಗಿ ಬ್ಯಾಟಿಂಗ್ ಮಾಡೋದೆ. ಬನ್ನಿ ಹೋಗೋಣ ಸರ್. ಬೇಗ ಬೇಗ ಎಲ್ಲ ಕೊಟ್ಬಿಡಿ,
ಮ್ಯಾಮ್, ಇದು ನಿಮ್ಗೊಬ್ಬರಿಗೇನಾ?
ಎಲ್ಲ ನಂಗೆ.
ಸಾಲದವರು.
ಬನ್ನಿ ಫ್ರೆಂಡ್ಸ್, ನಾವು ದೋಸೆ ಆರ್ಡರ್ ಮಾಡಿದ್ವಲ್ಲ, ಅದ್ ಹೆಂಗಾಗುತ್ತೆ ಅಂತ ನೋಡೋಣ.
ಮೇಡಮ್.
ಅಣ್ಣ, ನಿಮ್ ಹೆಸರು?
ಹಾಂ, ಮೋಹನ್ ಅಂತ.
ಹೌದಾ? ಈ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರ?
ಓಪನಿಂಗಿಂದ.
ಹೌದಾ? ನಿಮ್ದು ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಏನು?
ನಮ್ಮದು ಆಲೇ ಒಂದು ಹತ್ತು ವರ್ಷ ಆಯಿತು ದೋಸೆ ಮಾಡಿ.
ಹೌದಾ? ಬನ್ನಿ ಹಂಗಾರೆ ದೋಸೆ ಹಾಕೋಣ ಒಂದು ಹಾಕಿ.
ಹೌದು.
ಯಾವ್ದು ಹಾಕ್ಲಿ? ನೀರು ದೋಸೆ ಹಾಕ್ಲಾ?
ಹಾ, ನೀರ್ ದೋಸೆ ಹಾಕಿ ಫಸ್ಟು, ಆಮೇಲೆ ನಂಗೂ ಒಂದ್ ದೋಸೆ ಹಾಕೊಂಡು ಹೇಳ್ಕೊಡಿ ಹೆಂಗೆ ಅಂತ.
ಹಾಂ,
masala dosa ತುಂಬಾ ಕ್ಲೀನ್ ಆಗಿ ಹೈಜೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲ. ಸೊ ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ.
ಬೇರೆ ಗೀ ಮಸಾಲ ಹಾಕ್ಲಾ ಒಂದು?
ಹಾ, ಗೀ ಮಸಾಲ ಒಂದ್ ಹಾಕಿ.
ಗೀ ಮಸಾಲ
ಬಿಸಿ ಬಿಸಿ ದೋಸೆ ರೆಡಿ ಆಗ್ತದೆ. ನಂಗಂತೂ ತಡ್ಕೊಳಕ್ಕೆ ಆಗ್ತಿಲ್ಲ, ತುಂಬಾ ಹೊಟ್ಟೆ ಹಸ್ವು. ಸರ್ ನಾನು ಒಂದ್ ದೋಸೆ ಹಾಕ್ತೀನಿ ಪ್ಲೀಸ್, ನಂಗೂ ಇಂಟ್ರೆಸ್ಟ್ ಇದೆ ಇದೆಲ್ಲ ಮಾಡಕ್ಕೆ.
ಹಾಕಿ ಹಾಕಿ ಹಂಗಿಲ್ಲ, ಬನ್ನಿ ಮೇಡಮ್.
ಇದೆ ಅಲ್ವಾ? ಇದೇ ಹಿಟ್ಟಲ್ವಾ?
ಹಾಂ, ಹೌದು ಹೌದು,
ಹಾ,
ಹಾಕಿ ಹಾಕಿ, ತೊಂದರೆ ಇಲ್ಲ ಹಂಗೆ.
ಓ, ನಾನು ಹಾಕಿರೋ ದೋಸೆ ನಾನೇ ತಿನ್ನೋದು. ಸೂಪರ್ ಮಾಡಿದೀನಿ.
ಹಾಂ, ಸಾಕು ಬಿಡಿ ಮೇಡಮ್.
ಅಬ್ಬಾ, ಇಡೀ ದಿವಸ ಹೆಂಗಪ್ಪ ಇದು ಹೀಟ್ ಮುಂದೆ ಇರ್ತೀರಾ? ಆ ಅದಕ್ಕೂ ಸ್ವಲ್ಪ ಎಣ್ಣೆ ತುಪ್ಪ ಎಲ್ಲ ಹಾಕ್ಬಿಡಿ. ಒಂದ್ ಹೊಸ ದೋಸೆ ಇಂಟ್ರೊಡ್ಯೂಸ್ ಆಯ್ತು ಇವಾಗ, ಸ್ಮಿತಾ ದೋಸೆ ಅಂತ. ಆ ದೋಸೆಕಿನ ಇದು ಡಿಫ್ರೆಂಟ್ ಆಗಿದೆ, ಬಟ್ ತಿನ್ನಂಗಂತೂ ಇರುತ್ತೆ. ತುಂಬಾ ತೆಳ್ಳಗಾಕ್ಬಿಟ್ನಾ?
ಹೌದು ಹೌದು,
ಇವಾಗ ಯಾವ ದೋಸೆ ಹಾಕ್ತಿದ್ದೀರ ಅಣ್ಣ?
ರವಾ ಆನಿಯನು
ಇವಾಗ ರವಾ ಆನಿಯನ್ ದೋಸೆ ಹಾಕ್ತಾರಂತೆ ನೋಡಿ.
ಇದು, ರವಾ ಆನಿಯನ್ ನೋಡಿ ಮೇಡಮ್. ಇದು
ಹಾ, ಇದ್ರಲ್ಲಿ ಏನೇನ್ ಹಾಕಿರ್ತೀರಾ ನೀವು? ಇದು ಸಪ್ರೇಟ್ ಯಾಕೆ ಇದು ಹಿಂಗೆ ಹಿಟ್ಟು?
ಇದೆಲ್ಲ ಇದು ಅಕ್ಕಿ ಹಿಟ್ಟು, ರವಾ, ಮಾಮೂಲಿ ಸಕ್ಕರೆ, ಉಪ್ಪು.
ಹಾ ಹಾ, ಇದು ಹಾಕೋ ಮೆಥಡು ಬೇರೆ ಇದೆ, ಮಸಾಲೆ ದೋಸೆ ತರ ಹಾಕಲ್ಲ.
ಹಾಂ, ಬೇರೆ ಇದೆ. ಹಾಂ, ಇಲ್ಲ,
ನೋಡಿ ಫ್ರೆಂಡ್, ಜನರಸ್ ಆಗಿ ಘೀ ಮತ್ತೆ ಆಯಿಲ್ ನ ಯೂಸ್ ಮಾಡ್ತಾರೆ. ಫುಲ್ಲು ತುಪ್ಪದ ದೋಸೆ, ಘೀ ಮಸಾಲೆ ದೋಸೆ ಅಂದ್ರೆ ಇಲ್ಲಿ ಯಾವಾಗ್ಲೂ ಕ್ರೌಡ್ ಇರುತ್ತೆ, ಕಂಟಿನ್ಯೂಸ್ ದೋಸೆ.
ಇಲ್ಲಿ ದೋಸೆನೇ ಫೇಮಸ್ ಮೇಡಮ್ ಇಲ್ಲಿ, ಸೆಟ್ ದೋಸೆ.
ಇದ್ ಇದ್ಯಾವ ದೋಸೆ ಇದು? ಸೆಟ್ ದೋಸೆನಾ?
ಹ್ಞೂ.
ಸೊ ಎಲ್ಲ ದೋಸೆ ರೆಡಿ ಆಗಿದೆ, ಅದನ್ನ ಟೇಸ್ಟ್ ಮಾಡೋಣ. ಅದಕ್ಕೂ ಮುಂಚೆ ನಮ್ಮ ಹೆಡ್ ಶೆಫ್ ನ ಮಾತಾಡ್ಸ್ಕೊಂಡ್ ಬರೋಣ ಬನ್ನಿ. Hello sir, good morning.
ಅಲ್ಲ,
ಏನ್ ನಿಮ್ ಹೆಸರು?
ಸಂದೀಪ್ ಅಂತ.
ಹೌದಾ, ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತೀರಿ?
ಅದರ ಇಪ್ಪತ್ತು ವರ್ಷ ಆಯಿತು ನಾನು ಈ ಫೀಲ್ಡಿಗೆ.
ಓಕೆ ಓಕೆ. ಸೊ ನೀವು ಈ ಪ್ರೊಫೆಷನ್ನ ಯಾಕೆ ಚೂಸ್ ಮಾಡ್ಕೊಂಡ್ರಿ?
ಚಿಕ್ಕ ವಯಸ್ಸಿಂದಲೇ ನಾವು ಬಂದಿದ್ದು ಪ್ರೊಫೆಷನಲ್ಲಿ ನಮ್ಮ ಅಪ್ಪ ಮೈನ್ ಇದರಲ್ಲಿ, ಅದಕ್ಕೆ ಹಾಂ ಮುಂಚೆಯಿಂದ ಚಿಕ್ಕ ವಯಸ್ಸಿಂದಲೇ ಒಂದು ಫಸ್ಟ್ ಸ್ಟಾರ್ಟಿಂಗು ನನ್ನ ಮೋರಿ ಇದಕ್ಕೆ ಬಂದೆ.
ಹೌದಾ, ಮುಂಚೆಯಿಂದ ಇದೆ. ಹಾ
ಈಗ ಇಲ್ಲಿವರೆಗೆ ಬರ್ಬೇಕಂದ್ರೆ ನನ್ನ ಶ್ರಮನೇ ಒಂದು ಇದು.
ಹಾ, ಓಕೆ. ಸೊ ಎಲ್ಲರಿಗೂ ನೀವು ಫೇವ್ರೆಟ್ ಡಿಶಸ್ ಮಾಡಿ ಕೊಡ್ತೀರಾ, ನಿಮ್ ಫೇವ್ರೆಟ್ ಡಿಶ್ ಏನು?
ಹೌದು, ನಂದು ಏನಿಲ್ಲ, ನಾನು ನಾನು ಮಾಡಿದ್ದು ನಾನು ತಿನ್ನೋಕ್ಕಾಗಲ್ಲ.
ಸೊ ಇವಾಗ ಏನ್ ಮಾಡ್ತಿದ್ದೀರಾ?
ಪಡ್ಡು ಮಾಡ್ತಾಯಿದ್ವಿ.
ಪಡ್ ಮಾಡ್ತಿದ್ದೀರಾ?
ಸೊ ಇದು ಹೆಂಗೆ, ಏನು ಬ್ಯಾಟರ್ ಸೇಮ್ ದೋಸೆದಾ ಏನು?
ಹಾಂ, ದೋಸೆ ಇದೆ.
ದೋಸೆ ಬ್ಯಾಟರ್.
ಹಾಂ, ದೋಸೆ ಆನಿಯನ್ ಎಲ್ಲ ಹಾಕ್ಬಿಟ್ಟು ಇದೊಂದು ಪಡ್.
ಹಾ, ಇಲ್ಲಿ ಏನ್ ಮತ್ತೆ ಸ್ಪೆಷಲ್ ನಿಮ್ ಕೈಯಿಂದ ತಿನ್ಬೇಕು ಅಂದ್ರೆ ಸ್ಪೆಷಲ್?
ನಮ್ಮ ಕೈಯಿಂದ ಮದ್ದು ಮದ್ದು ರೋಡ ಅದು ಈ ಮಾಡಲ್ಲ, ಒಂದು ವಾರಕ್ಕೆ ಒಂದ್ಸಲ ಮಾಡ್ತೇವೆ.
ಮದ್ದೂರು ವಡೆ. ಹಾ, ಓಕೆ.
ಮದ್ದು ರೋಡ, ಬಿಸ್ಕೆಟ್ roti ಎಲ್ಲ ಮಾಡ್ತೇವೆ.
ಹಾ, ಹ್ಮ್ ಹ್ಮ್
ಅಂದರೆ ಏನೋ ಆರ್ಡ್ರ್ ಬಂದರೆ ಏನೋ ಮಾಡಿ ಕೊಡ್ತೇವೆ ಅಂತ.
ಹೌದಾ?
ಹಾಂ, ಹೌದು.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಅವರು ಪ್ಯಾಷನೇಟ್ ಆಗಿ ಎಲ್ಲರಿಗೂ ಅವರ ಫೇವ್ರೆಟ್ ಡಿಶಸ್ ನ ಮಾಡಿ ಹಾಕ್ತಾರೆ. ಅವ್ರದ್ದು ಫೇವ್ರೆಟ್ ಇದೆ ಅಂತೆ ಮದ್ದೂರ್ ವಡ, ಇಲ್ಲಿ ಸ್ಪೆಷಲ್ ಅಂತೆ.
ಏ
ಇವಾಗ ಪಟ್ ಕೊಡ್ತಾರೆ, ಬೇಗ ಬೇಗ ತಿನ್ನೋಣ, ನಂಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ.
ಸುರೇಶ ಪಡ್ಡು.
ಮ್ಯಾಮ್, ಇದು ಇಷ್ಟು ನಿಮಗೆ. Enjoy.
Thank you. ಬನ್ನಿ ವೀಕ್ಷಕರೇ, ಎಲ್ಲ ಟೇಸ್ಟ್ ಮಾಡೋಣ, ಏನೇನ್ ಹೇಗಿದೆ ಅಂತ ಕನ್ಫರ್ಮ್ ಪಕ್ಕಾ ಆನೆಸ್ಟ್ ಆಗಿ ರಿವ್ಯೂ ಕೊಡ್ತೀನಿ. ಎಲ್ಲ ಗಮ್ ಅಂತ ಬರ್ತಾ ಇದೆ. ಸೊ ಎಲ್ಲ ಟ್ರೈ ಮಾಡೋಣ ಬನ್ನಿ. ಫಸ್ಟ್ ಯಾವ್ದು ಮಾಡ್ಲಿ? ಓಕೆ, ನೀರ್ ದೋಸೆ ಫಸ್ಟ್ ಟ್ರೈ ಮಾಡ್ತೀನಿ. ಇದು ಬೆಲ್ಲದ್ದೇನೋ ಅನ್ಸುತ್ತೆ, ಚಟ್ನಿ ಇದೆ. ಹ್ಮ್ ಸೂಪರ್, ತುಂಬಾ ಚೆನ್ನಾಗಿದೆ. This is complementing this very well. Taste ಅಂತೂ ಸಖತ್ತಾಗಿದೆ. ಚಟ್ನಿ ಜೊತೆ ನಾನು ಟ್ರೈ ಮಾಡ್ತೀನಿ. ಹ್ಮ್ ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ದೋಸೆ ಟ್ರೈ ಮಾಡೋಣ. ಫುಲ್ ಕ್ರಿಸ್ಪಿ ಆಗಿದೆ. ಸೊ ಹೆಂಗಿದೆ ಅಂತ ನೋಡೋಣ. ಹ್ಮ್ it's too good. ನೀರ್ ದೋಸೆ ಎಷ್ಟು ಚೆನ್ನಾಗಿದೆಯೋ ಅದ್ರ ಡಬಲ್ ಇದು ಚೆನ್ನಾಗಿದೆ. Everything is very good. So ಹೊಟ್ಟೆಗೆ ಜಾಗನೂ ಖಾಲಿ ಇದೆ. ನಾ ಎಲ್ಲ ಬೇಗ ಬೇಗ ತಿಂದು ಮುಗಿಸ್ತೀನಿ. ಪಡ್ಡು ಟ್ರೈ ಮಾಡೋಣ. ಬಿಸಿ ಬಿಸಿ ಇದೆ, ತುಂಬಾ ಸಾಫ್ಟ್ ಆಗಿದೆ. ಅದು ಟೆಕ್ಸ್ಚರ್ ಏನಿರುತ್ತಲ್ಲ ಪಡ್ಗೆ, ಅದು ಪರ್ಫೆಕ್ಟ್ ಆಗಿದೆ. ಸೊ ಇಲ್ಲಿ ಎರಡು ಚಟ್ನಿ ಕೊಟ್ಟಿದ್ದಾರೆ, ಬೇರೆ ಹೊಸ ಟ್ರೈ ಮಾಡೋಣ. ಹ್ಮ್ ಗಾರ್ಲಿಕ್ ಚಟ್ನಿ ಇದು. ಫ್ಲೇವರ್ ಅಂತೂ ಸೂಪರ್ ಆಗಿದೆ. ಪ್ರತಿಯೊಂದು ಬೈಟಲ್ಲೂ I am getting that you know perfect tomato chutney flavour. Idli ಒಂದು ಟ್ರೈ ಮಾಡೋಣ. ಸಾಂಬಾರ್ ಡಿಪ್ಪಲ್ಲಿ ಕೊಟ್ಟಿದ್ದಾರೆ. ನನ್ನ ತುಂಬ favourite sambar idli dip. Okay, let's take a bite.
ಹ್ಮ್ ಇಡ್ಲಿ ಕೂಡ ತುಂಬಾ ಸಾಫ್ಟ್ ಆಗಿದೆ. ಬಿಸಿ ಬಿಸಿ ಸಾಂಬಾರ್ ಜೊತೆ ಇಡ್ಲಿ ಕಾಂಬಿನೇಷನ್ ಇದು ಲೈಕ್ ಹೆವೆನ್ಲಿ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ತುಂಬಾ ಸಖತ್ತಾಗಿದೆ. ಎಲ್ಲ ಟೇಸ್ಟ್ ಮಾಡಿದೆ. ಇಷ್ಟೊಂದ್ ಚೆನ್ನಾಗಿದೆ ಅಂದ್ರೆ ಬೆಳಗ್ಗೆ ಒಂದೆರಡು ರೌಂಡ್ ಓಡ್ಬಿಟ್ಟೆ ಬರ್ಬೇಕು. ಅಂದ್ರೆ ಫುಲ್ ಹೊಟ್ಟೆ ಖಾಲಿ ಇಟ್ಕೊಂಡ್ ಬನ್ನಿ. ಎಲ್ಲ ಸೂಪರ್ ಆಗಿದೆ. ಒಂದ್ ಪ್ಲೇಟ್ ಅಲ್ಲ, ಎರಡ್ ಪ್ಲೇಟ್ ತಿಂತೀರಾ, ಏನೇ ತಗೊಂಡ್ರು ಎರಡ್ ಪ್ಲೇಟ್ ತಿಂತೀರಾ. ನೀರ್ ದೋಸೆ ಕಾಂಬಿನೇಷನ್ ಅಂತೂ ಅಲ್ಟಿಮೇಟ್, ಸೂಪರ್ ಆಗಿದೆ. ಅಬ್ಬಾ, ಎಲ್ಲ ಮುಗಿಸ್ದೆ. ಯಾರು ಕಣ್ಣಾಕ್ಬೇಡಿ ಆಯ್ತಾ, ಎಲ್ಲ ಖಾಲಿ ಆಗಿದೆ ಅಂತ ಹಂಗೆಲ್ಲ ನೋಡ್ಬೇಡಿ ಆಯ್ತಾ. ಸೊ ಮಸ್ತಾಗಿತ್ತು ಎಲ್ಲ. ಇಲ್ಲಿ ಇನ್ನೊಂದೇನೋ ಸ್ಪೆಷಲ್ ಮಿಸ್ಸಿಂಗ್ ಇದೆ ಅಂತೆ, ಅದೇನಿದೆ ಅಂತ ನೋಡ್ಕೊಂಬರೋಣ ಬನ್ನಿ. Special here. So ಇದು ಬೆಂಗಳೂರಲ್ಲಿ ಎಲ್ಲೂ ಸಿಗಲ್ಲ, ಇಲ್ಲಿ ಮಾತ್ರ ಸಿಗುತ್ತೆ. ಸ್ಪೆಷಲ್ ಅಂತೆ ಕಾಕಲ್ ಕೈ ರುಚಿಯಲ್ಲಿ ವಡಪ್ಪೆ ಅಂತ ಹೇಳಿದ್ರು. ಹೆಂಗಿದೆ ಅಂತ ಟೇಸ್ಟ್ ಮಾಡೋಣ. ಓಕೆ ನೋಡಿ, ಟೊಮೆಟೊ ಚಟ್ನಿ ಇದೆ, ಗ್ರೀನ್ ಚಟ್ನಿ ಇದೆ. ಒಂಥರ ನಮ್ ಸೈಡು ತಾಲಿಪೆಟ್ ಅಂತೀವಿ ನಾವು, ಹಂಗ ಅದ ಇದು. ಹೆಂಗದ ಅಂತ ನೋಡೋಣ ಬರ್ರಿ. ಬೇಕಾ ನಿಮ್ಗೂ ಬೇಕಾ? ಒಂದ್ ಬೈಟ್ ನಾನ್ ತಗೋತೀನಿ, ಆಮೇಲೆ ನೀವು ಬಂದು ಆರ್ಡರ್ ಮಾಡ್ಕೊಳ್ಳಿ. ಹಾ ಹ್ಮ್ ಸೂಪರ್, ಸಕ್ಕತ್ತಾಗಿದೆ. ಅದು ಕ್ರಿಸ್ಪಿನೆಸ್ಸು ಇದೆ, ಸಾಫ್ಟ್ನೆಸ್ಸು ಇದೆ. ಇನ್ನು ಮೇಲ್ಗಡೆ ಲೇಯರ್ ಕ್ರಿಸ್ಪಿ ಇದೆ, ಒಳಗಡೆ ತುಂಬಾ ಸಾಫ್ಟ್ ಆಗಿದೆ. ಸ್ಪೈಸಸ್ ಎಲ್ಲ ಸಿಕ್ಕಾಪಟ್ಟೆ ಬ್ಯಾಲೆನ್ಸ್ಡ್ ಆಗಿದೆ, ಸಕ್ಕತ್ತಾಗಿದೆ. ಫುಲ್ ತುಪ್ಪ ಹಾಕಿದ್ದಾರೆ, ಬೆಣ್ಣೆ ಹಾಕಿದ್ದಾರೆ. ತಿಂತಾ ಹೋದ್ರೆ ಆಹಾಹಾ, ಈ ತುಪ್ಪ ಬೆಣ್ಣೆ ಜೊತೆ ಚಟ್ನಿ ಕಾಂಬಿನೇಷನ್ ಏನಿದೆ ಅಲ್ಲ, ಇದ್ರ ಜೊತೆ ಸಖತ್ತಾಗಿದೆ. ಹ್ಮ್ ಸೂಪರ್ ಸೂಪರ್. ಇದನ್ನ ತಿನ್ನಕ್ಕಾದ್ರೂ ನೀವು ಇಲ್ಲಿ ಬರ್ಲೇಬೇಕು, ಮಿಸ್ ಮಾಡಕ್ಕೆ ಹೋಗ್ಬೇಡಿ ಆಯ್ತಾ. ಸೊ ಫ್ರೆಂಡ್ಸ್, ಎಲ್ಲ ಟೇಸ್ಟ್ ಮಾಡಾಯ್ತು, ಎಲ್ಲ ಮುಗಿಸಿದೀನಿ, ಸಖತ್ತಾಗಿತ್ತು. ಆದ್ರೂ ಏನೋ ಮಿಸ್ ಹೊಡಿತಾ ಇದೆ, ಏನು ಅಂತ ಗೊತ್ತಾಗ್ತಿಲ್ಲ. ಆ ಯೋಚನೆ ಮಾಡಿದ್ರೆ ಏನ್ ಮಿಸ್ಸಿಂಗ್ ಆಗಿದೆ? ಹಾ, ಟೀ ಅಥವಾ ಕಾಫಿ ಬೇಕು ಇವಾಗ, ಅಂದ್ರೆ ಪರ್ಫೆಕ್ಟ್ ಆಗಿ ಕಂಪ್ಲೀಟ್ ಆಗುತ್ತೆ. ಸೊ ಬನ್ನಿ ಟೀ ಕುಡ್ಕೊಂಬರೋಣ ಆಯ್ತಾ. ಸರ್, ಒಂದ್ ಬಿಸಿ ಬಿಸಿ ಖಡಕ್ ಚಾಯ್ ಕೊಡಿ. Thank you. ಆಹಾ ಹಾ, ಬಿಸಿ ಬಿಸಿ ಚಾ ರೆಡಿ ಅದ. ಫಸ್ಟ್ ಇದನ್ನ ಟೇಸ್ಟ್ ಮಾಡೋಣ ಅಂತ ಬನ್ನಿ. ಹ್ಮ್ Sir, ಇಲ್ಲಿ ಕೂತ್ಕೋಬೋದಾ?
ಹಾಂ, sure madam, why not, ಕೂತ್ಕೊಳ್ಳಿ.
Thank you sir. First ಟೈಮಾ ನೀವಿಲ್ಲಿ?
ಹಾಂ, ಇಲ್ಲ ಮೇಡಮ್, ನಾನು regular visitor. Every day every day almost I'll be here only.
ಓ, ರೆಗ್ Okay, regular ಆಗಿ ಬರ್ತೀರಿ ಹಂಗಂದ್ರೆ.
ಹೌದು. ಹಾಂ ಹಾಂ ಹಾಂ
ಸೊ ಎಲ್ಲಿ ಇಲ್ಲೇ ಇರೋದಾ ಸರ್ ನೀವು?
ಯಾಕಂದರೆ ರೆಸ್ಟೋರೆಂಟ್ ನಮ್ಮದೇ ಮೇಡಮ್, ಇದು ನಾವೇ ಓನರು.
ಓ, ನೀವೇ ಓನರ್?
ಸೊ ಸೊ ಹಾಗಾಗಿ ನಾವು ಡೈಲಿ ವಿಸಿಟರ್, ಇಲ್ಲಿ ಬರಲೇಬೇಕು.
ಓ ಹಂಗೆ. ಸೊ ಬೆಳಗ್ಗೆಯಿಂದ ನಿಮ್ಮನ್ನೇ ಹುಡುಕ್ತಾ ಇದ್ದೆ ನಾನು, ಒಳ್ಳೇದಾಯ್ತು ಸಿಕ್ರಿ.
ಹ್ಞೂ ಓಕೆ ಓಕೆ.
ಸೊ ರೆಸ್ಟೋರೆಂಟ್ ಬಗ್ಗೆ ಹೇಳಿ ಸರ್, ಹೆಂಗೆ ನಿಮ್ಗೆ ಥಾಟ್ ಬಂತು?
ಸೊ ನೀವು ಯಾವುದರಿಂದ ಮೇಡಮ್ ಅಂದರೆ ನೀವು?
ನಾ ನನ್ನ ಹೆಸರು ಶ್ರೇಯಾ ಅಂತ, ನಾನು Smita's kitchen ಇಂದ ಬಂದಿದ್ದೀನಿ.
Okay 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 good good madam, good.
ಹಾ, ಸೊ ನಿಮ್ಗೆ ಈ ರೆಸ್ಟೋರೆಂಟ್ ಥಾಟ್ ಹೆಂಗ್ ಬಂತು, ಇಲ್ಲೇ ಮಾಡ್ಬೇಕು ಅಂತ ಪ್ಲೇಸ್ ಚೂಸ್ ಮಾಡಿದ್ರಿ?
ಹಾಂ, ಪ್ಲೇಸ್ ಅದೇ ಮೇಡಮ್, ಇಲ್ಲಿ ಆ್ಯಕ್ಚುಲಿ ನಾವು ಇದನ್ನ ಹೋಟೆಲ್ ಸ್ಟಾರ್ಟ್ ಮಾಡಿದ್ದು ಮಾರ್ಚ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ.
ಓಕೆ.
ಮುಂಚೆ ನಾವು ಎಲ್ಲೆಲ್ಲ ಇಲ್ಲಿ ಅನಲೈಸ್ ಮಾಡಿದಾಗ ಇಲ್ಲಿ ಯಾವ ಒಂಥರ pure veg with dining plus ಇದು ಯಾವುದು ಹೋಟೆಲ್ ಇರಲಿಲ್ಲ ಇಲ್ಲಿ.
hmm hmm ಓಕೆ ಓಕೆ
ಸೊ ಇಲ್ಲೆಲ್ಲ ನೀವು ಸುತ್ತಮುತ್ತ ನೋಡಿದರೆ ನಿಮ್ಗೆ ಎಲ್ಲೋ ನಿಮಗೆ ಬ್ರೇಕ್ಫಾಸ್ಟ್ ಮಾಡೋದಕ್ಕೂ where there no proper sitting even in self ಅಲ್ಲಿ.
hmm correct. Hmm ಹೌದು ಹೌದು.
So we thought why can't we have this kind of restaurant here.
Hmm hmm
So I thought ಹಂಗೆ pure, like we are all vegetarian, so thought of doing pure vegetarians.
hmm
ಈ ಬನಶಂಕರಿ ಆಲ್ಸೋ ನೀವೆಲ್ಲ ಸುತ್ತಮುತ್ತ ನೋಡಿದರೆ ಇಲ್ಲಿ ತುಂಬ ಜನ ವೆಜಿಟೇರಿಯನ್ಸ್ ಜಾಸ್ತಿ ಇದ್ದಾರೆ.
ಹಾ, ಹೌದು ಹೌದು. ಓಕೆ, ಕರೆಕ್ಟ್. ಸೊ ಸರ್, ಇದು ನೇಮ್ ಏನಕ್ಕೆ ಇದನ್ನೇ ಚೂಸ್ ಮಾಡಿದ್ರಿ, kakal kairuchi? ಏನಾದ್ರು ಸ್ಪೆಸಿಫಿಕ್ ರೀಸನ್?
kakal kairuchi ಅಂದರೆ ಮೇಡಮ್, ಇದು ಏನು ನಮ್ದು ಮೇನ್ ಏನು ಫ್ರಾಂಚೈಸಿ ಓನರ್ ಇದ್ದಾರಲ್ವಾ, ಅವ್ರು ಆ್ಯಕ್ಚುಲಿ ಬಂದ್ಬಿಟ್ಟು ಕಾಕಲ್ ಅಂತೇಳಿ ಶಿವಮೊಗ್ಗ ಹತ್ರ ಒಂದು ಜಾಗ ಅದು.
ಹಾ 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 ಓಕೆ, ಜಾಗನಾ?
It's a it's a it's a place name.
okay.
So ಅವ್ರು ಅವ್ರು ಏನು ಅದನ್ನ ಹೆಸರು ಕಾಕಲ್ ಅಂತ ಏನು ಇಟ್ಕೊಂಡ್ರೆ, so that is how it is been continued.
hmm hmm okay
It's a franchise owned ಅಲ್ವಾ, so we are the owners of this franchise ಇಲ್ಲಿ.
okay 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 so ನಿಮ್ಮದು ಯಾವ್ದಾದ್ರು ಬ್ರಾಂಚಸ್ ಇದೆ ಸರ್, ಎಲ್ಲೆಲ್ಲಿದೆ ಬೆಂಗಳೂರಲ್ಲಿ ಅಂತ ಹೇಳಿ?
ಬೆಂಗಳೂರಲ್ಲಿ ಮೇಡಮ್ ಬಂದ್ಬಿಟ್ಟು ಫಸ್ಟ್ ಮೇನ್ ಬ್ರಾಂಚ್ ಬಂದ್ಬಿಟ್ಟು ಜೆ ಪಿ ನಗರಲ್ಲಿದೆ. J P Nagar R B I ಲೇಔಟಲ್ಲಿ ಒಂದು ಮೇನ್ ಬ್ರಾಂಚ್ ಇದೆ.
okay. ಹ್ಮ್ ಹ್ಮ್
ಅದು ಬಿಟ್ಟರೆ ನಮ್ದು ಇದು ಬನಶಂಕರಿ ಮತ್ತು ರಾಜಾಜಿನಗರಲ್ಲಿ ಒಂದಿದೆ.
ಹ್ಮ್ ಹ್ಮ್ ಓಕೆ.
ಜೆ ಪಿ ನಗರಲ್ಲಿ ಟ್ವೆಂಟಿ ಫೋರ್ತ್ ಕ್ರಾಸಲ್ಲಿ ಒಂದಿದೆ, ಕೋಣನಕುಂಟೆದಲ್ಲಿದೆ, ಮತ್ತು ಕೆಂಗೇರಿ ಹತ್ರ ಒಂದಿದೆ.
ಹ್ಮ್ ಓಕೆ ಓಕೆ. ಹಾಂ,
ಮತ್ತು ಇವಾಗ ರೀಸೆಂಟಾಗಿ ಎಲೆಕ್ಟ್ರಾನಿಕ್ ಸಿಟಿ ಒಂದು ಮಾಲಲ್ಲಿ ಓಪನ್ ಆಗಿದೆ. ಹಾಂ, ಮತ್ತು ಮಂತ್ರಿ ಮಾಲಲ್ಲೂ ಇದೆ, ಮಂತ್ರಿ ಮಾಲಲ್ಲೂ ಓಪನ್ ಆಗಿದೆ.
ಮಾಲಲ್ಲಿ ಓಪನ್ ಆಗಿದೆಯಾ? ಸೊ ಓಕೆ, ಸೊ ಟೋಟಲ್ ಆಗಿ ಒಂದು ಏಳು ಎಂಟು ಲೊಕೇಶನ್ಸ್ ಇದೆ ಹಾಗೆ.
ಹಾಂ, ಎಂಟು ಎಂಟು ಲೊಕೇಶನ್ಸ್ ಇದೆ ಮೇಡಮ್ ಸದ್ಯಕ್ಕೆ.
ಎಂಟು ಲೊಕೇಶನ್ಸ್ ಇದೆ.
ಎಂಟು ಲೊಕ್ ಎಂಟು ಲೊಕೇಶನ್ಸ್ ಇದೆ.
Okay.
It's all running very well, good.
Hmm hmm ಹ್ಮ್ Correct correct.
We are catering to the North Karnataka people. ಈಗ ಆಲ್ರೆಡಿ ಗುಲ್ಬರ್ಗಾದಲ್ಲಿದೆ. So we are planning to open in Dharwad also soon.
ಹಾ, ಮಾಡಿ ಮತ್ತೆ ನಮ್ಮ ಊರಲ್ಲೂ ಬರ್ಲಿ, ಹುಬ್ಬಳ್ಳಿ, ಧಾರವಾಡ, ಗದಗ್ ಸೈಡ್ ಎಲ್ಲ.
But ಅದೇ ಮೇಡಮ್, ಹುಬ್ಳಿ ಧಾರವಾಡ ಹೈವೇನಲ್ಲಿ ಚೆನ್ನಾಗಿರುತ್ತೆ ಅದು.
ಹಾ, ಮಸ್ತ್ ನಿಮ್ದು Full running ಅಲ್ಲಿ ಬಿಸ್ನೆಸ್ ಹಾಕಿದ್ರೆ.
ಟ್ವೆಂಟಿ ಕಿಲೋಮೀಟರ್ ಹೈವೇ it's better. ಹೌದು ಹೌದು. ಇಲ್ಲಿ ನಿಮಗೆ ಅಥೆಂಟಿಕ್ ಆಗಿ ನಿಮಗೆ ವಡಪ್ಪೆ ಅದೆಲ್ಲ ಸಿಗುತ್ತೆ, which you cannot find anywhere. So please come visit Smitha's Kitchen. Shri ಅವ್ರಿಗೂ ಒಳ್ಳೇದಾಗಲಿ. ಅವರು ಇದೇ ಥರ ಎಲ್ಲ ರೆಸ್ಟೋರೆಂಟ್ಗಳಿಗೆ ಹೋಗ್ಬಿಟ್ಟು ಅವ್ರವ್ರ ಏನೇನು ಅಥೆಂಟಿಕೇಟ್ ಇದೆ ಅದೆಲ್ಲ ಫುಡ್ಸ್ ಎಲ್ಲ ಇಂಟ್ರೊಡ್ಯೂಸ್ ಮಾಡಲಿ, ಎಲ್ಲ ರೆಸ್ಟೋರೆಂಟ್ ಬೆಳೀಲಿ, ಬೆಳೆಸಿ.
Thank you, thank you so much. Hmm
Thank you, all all the best ma'am.
thank you, thank you so much sir, nice to meet you.
Thank you ma'am, thank you.
So ವೀಕ್ಷಕರೇ, ನಮ್ಮ kakal kairuchiಯಲ್ಲಿ ಮೇಲ್ಗಡೆನೂ ಒಂದು ಹ್ಯೂಜ್ ಸ್ಪೇಷಿಯಸ್ ಸೆಟಪ್ ಇದೆ. ಸೊ ಫ್ಯಾಮಿಲಿ ಗ್ಯಾದರಿಂಗ್ ಆಗಿರ್ಬೋದು, ಫ್ಯಾಮಿಲಿ ರೆಸ್ಟೋರೆಂಟ್ ವೈಬ್ ಇದೆ ಇಲ್ಲಿ ಫುಲ್. ನೋಡ್ಬೋದು ನೀವು, ತುಂಬಾ ಸ್ಪೇಷಿಯಸ್ ಆಗಿದೆ. ಇಲ್ಲಿ ಬಂದು ಕುತ್ಕೊಂಡು ನೀವು ಆರಾಮಾಗಿ ಊಟ ಎಂಜಾಯ್ ಮಾಡ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಂಡು ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಕಾಕಲ್ ಕೈರುಚಿಯಲ್ಲಿ ಇವತ್ತು ನಾವು ಹೊಸ ಹೊಸ ಡಿಶಸ್ನ ಟ್ರೈ ಮಾಡಿದ್ವಿ ಅಂತ. ಸೊ ನಿಮಗೂ ಇದೇ ರೀತಿ ಒಂದು ಅಡ್ಡ ಬೇಕು ಅಂತ ಅಂದ್ರೆ ಕಾಕಲ್ ಕೈರುಚಿಗೆ ಬನ್ನಿ. It's pocket friendly, ಹಾಗೆ ಹೆಲ್ದಿ ಡಿಶಸ್ನ ಮಾಡ್ತಾರೆ. ಹೈಜೀನ್ ಬಗ್ಗೆ ಅಂತೂ ಎರಡನೇ ಮಾತೇ ಇಲ್ಲ. ಸೊ ಎಲ್ಲ ಥರದ dishes like North Indian cuisine ಇರ್ಬೋದು, South Indian and family restaurant ಎಲ್ಲ ನಿಮಗೆ ಒಂದೇ ರೂಫ್ ಟಾಪ್ ಕೆಳಗಡೆ ಸಿಗುತ್ತೆ. ಸೊ ಮಿಸ್ ಮಾಡದೆ ಬನಶಂಕರಿಯಲ್ಲಿದ್ದಾಗ ಕಾಕಲ್ ಕೈರುಚಿಗೆ ವಿಸಿಟ್ ಮಾಡಿ. ಸೊ ಇದೇ ರೀತಿ ನಿಮ್ಮ ಏರಿಯಾಗೂ ನಾನು ಬಂದು ಫುಡ್ ರಿವ್ಯೂಸ್ ಮಾಡಬೇಕು ಹಾಗೂ ನಿಮಗೆ ಇದ್ರದ್ದು ಅಪ್ಡೇಟ್ ಎಲ್ಲ ಬೇಕು ತಾನೆ? ಹಾಗಾದರೆ ನನ್ನ ಫಾಲೋ ಮಾಡಿ. ನನ್ನ ಅಂದರೆ ನನ್ನ ಅಲ್ಲಪ್ಪ, ನನ್ನ ಚಾನಲ್ನ ಫಾಲೋ ಮಾಡಿ. So subscribe to Smitha's Kitchen, bell icon press ಮಾಡೋದನ್ನ ಮಾತ್ರ ಮರಿಬೇಡಿ. ನಾನು ಮತ್ತೆ ಇನ್ನೊಂದು ಫುಡ್ ಡೆಸ್ಟಿನೇಷನ್ ಒಂದಿಗೆ ನಿಮ್ಮ ಜೊತೆಗೆ ಬರ್ತೀನಿ. ಧನ್ಯವಾದಗಳು.
ಸ್ಮಿತಾಸ್ ಕಿಚನ್, ರುಚಿಗಳ ಸರದಾರ.